ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ ವೀಕ್ಷಕರೇ, ಕುಂಭರಾಶಿಗೆ 6 ತಿಂಗಳಲ್ಲಿ ಜೀವನವೇ ತಿರುಗಿ ಬಿಡುವ ಗುರುಬಲ ಶುರುವಾಗಿದ್ಯಾ? ಡಿಸೆಂಬರ್ 4ರಿಂದ ನಿಮ್ಮ ಅದೃಷ್ಟ ಬಾಗಿಲು ತಾನೇ ತೆರೆಯೋದು ಕುಂಭರಾಶಿಗೊಂದು ಶಾಕಿಂಗ್ ಫ್ಯೂಚರ? 48 ದಿನದ ಕತ್ತಲೆ ಮುಗೀತಾ? ಕುಂಭರಾಶಿಗೆ ಗೋಲ್ಡನ್ ಪೀರಿಯಡ್ ಶುರು ಆಗಿದ್ಯಾ? ಹಣ, ಕೆಲಸ, ಮದುವೆ, ಕುಟುಂಬ, ಕುಂಭರಾಶಿಯವರು ಏನು ಮಾಡಿದ್ರೂ ಕೂಡ ಯಶಸ್ಸು ಯಾಕೆ ಬರುತ್ತೆ? ಇದು ಸಾಮಾನ್ಯ ಟ್ರಾನ್ಸಿಟ್ ಅಲ್ಲ, ಕುಂಭರಾಶಿಗೆ ಬಂದಿರುವ ದೊಡ್ಡ ವರ. ನಮಸ್ಕಾರ ವೀಕ್ಷಕರೇ, ಕುಂಭರಾಶಿಗೆ ಗುರುಬಲದ ಬಾಗಿಲು ಮತ್ತೆ ತೆರೆಯಲ್ಪಟ್ಟಿದೆ. ಆದ್ರೆ ಇಲ್ಲಿ ಕೆಲವೊಂದು ಚೇಂಜಸ್ ಅನ್ನ ನೀವು ಮಾಡ್ಕೋಬೇಕಾಗತ್ತೆ. 6ನೇ ಮನೆಯಲ್ಲಿ ಗುರು ಇರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ಸಾಲ ಮಾಡೋದಾಗ್ಬೋದು ಅಥವಾ ಸಾಲ ತಗೊಳ್ಳೋದಾಗ್ಬೋದು, ಇವೆಲ್ಲ ವಿಚಾರದಲ್ಲಿ ನೀವು ಸ್ವಲ್ಪ ಎಚ್ಚೆತ್ಕೋಬೇಕು. ದುಡ್ಡನ್ನ ನೀವು ಯಾರಿಗೆ ಕೊಡೋದಕ್ಕೆ ಹೋಗ್ಬಾರ್ದು. ದುಡ್ಡನ್ನ ಕೊಡೋದು ಅಥವಾ ಸಾಲ ತಗೊಳ್ಳೋದು ಮಾಡಿದಾಗ ಅದು ನಿಮಗೆ ನೆಗೆಟಿವ್ ಆಗ್ತಾ ಹೋಗುತ್ತೆ. ನಾನು ನಿಮ್ಮ ಪ್ರಮೋದ್ ಕಶ್ಯಪ್. ವಿಡಿಯೋನ ನಾನೀಗ ಪ್ರಾರಂಭ ಮಾಡ್ತಾ ಇದ್ದೀನಿ. ಕುಂಭ ರಾಶಿಯಲ್ಲಿ ಯಾರ್ಯಾರು ಹುಟ್ಟಿದ್ದಾರೆ ಅವರೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ನಡುಗಿಸುವಂತಹ, ಕಣ್ಣೆದುರು ಬೆಳಕು ತರುವಂತಹ, ಹೃದಯ ತುಂಬಿಸುವಂತಹ ಒಂದು ಶಕ್ತಿ ಹೊಂದಿರುವಂತಹ ಸಿಹಿ ಸುದ್ದಿಯನ್ನ ಹೇಳೋದಕ್ಕೆ ನಾನಿಲ್ಲಿ ಬಂದಿರ್ತೇನೆ. ನೀವು ಅದಕ್ಕೆ ಸಿದ್ಧನ? ವಿಡಿಯೋನ ಕೊನೆಯ ತನಕ ನೋಡಬೇಕು. ಕೊನೆಯ ತನಕ ನೋಡಿದಾಗ ಮಾತ್ರ ನಾನೇನೇನು ಹೇಳ್ತೀನಿ ಅದು ನಿಮಗೆ ಅರ್ಥವಾಗುತ್ತೆ. ನೀವು ಸ್ಕಿಪ್ ಮಾಡಿದ್ರೆ ನಾನು ಹೇಳೋದು ನಿಮ್ಗೇನು ಅರ್ಥ ಆಗೋದಿಲ್ಲ. ಇಂದು ನಿಮ್ಮ ಜೀವನದ, ಕುಂಭ ರಾಶಿಯವರ ಜೀವನದ ಮುಂದಿನ 6 ತಿಂಗಳ ದಿಕ್ಕನ್ನೇ ಬದಲಿಸ್ತಾ ಬರುವ ಒಂದು ಮಹತ್ವದ ಕ್ಷಣ ಅಂತ ಹೇಳ್ತೀವಿ. ಡಿಸೆಂಬರ್ 4 ಶುಭ ಶಕುನಗಳ ತಿರುಗುಮನೆ. ಕಳೆದ 48 ದಿನಗಳು ಕುಂಭರಾಶಿಯವರು ಸಹಿಸಿಕೊಂಡದ್ದು ಮನಸ್ಸಿನ ಗಾಬರಿ, ಹಣದ ಒಂದು ಟೈಟ್ನೆಸ್ ಆಗಿರ್ಬೋದು, ಕುಟುಂಬದ ಒತ್ತಡ, ಬಿಸ್ನೆಸ್ ಬ್ಲಾಕೇಜಸ್ಸು, ಪ್ರತಿಯೊಂದು ಕ್ಷಣವೂ ಏನ್ ನಡೆಯುತ್ತೆ ಅನ್ನೋ ಒಂದು ಆತಂಕ ಇತ್ತು. ಆದ್ರೆ ಆ ಕತ್ತಲೆಯ ಅಧ್ಯಾಯ ಇವತ್ತಿಗೆ ಮುಗಿಯುತ್ತೆ. ಡಿಸೆಂಬರ್ 4ರಿಂದ ಗುರುಗ್ರಹ ಮತ್ತೆ ಮಿಥುನಕ್ಕೆ ವಾಪಸ್ ಬರೋದು ಅಂದ್ರೆ ನಿಮ್ಮ ರಾಶಿಯಿಂದ 5ನೇ ಸ್ಥಾನಕ್ಕೆ ಬಂದು ಕುಳಿತಾನೆ. ಸ್ನೇಹಿತರೆ, ಇದು ಸಾಮಾನ್ಯ ಟ್ರಾನ್ಸಿಟ್ ಅಲ್ಲ, ಇದು ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತೀವಿ. ಜೀವನ ತಿರುಗಿ ಬಿಡುವ, ಬಾಗಿಲುಗಳು ಸ್ವತಃ ತೆರೆಯೋ, ತುಂಬಾ ಜನ ಹುಡುಕೋದು, ಹುಡುಕಿ ಸಿಗೋದಾದರೂ ಕುಂಭ ರಾಶಿಯವರಿಗೆ ಮಾತ್ರ ಸಿಕ್ಕಿರುವ ಅತ್ಯದ್ಭುತ 6 ತಿಂಗಳು ಇದು. ಡೆಫಿನೆಟ್ ಆಗಿ ಅದೃಷ್ಟ ನಿಮ್ಮ ಮನೆ ಬಾಗಿಲಲ್ಲಿ ತಟ್ಟೋ ಸಮಯ ಆಗಿರುತ್ತೆ. ಗುರು ಇಲ್ಲಿ ಧನಾಧಿಪತಿ ಆಗಿರ್ತಾನೆ, ಕುಟುಂಬಾಧಿಪತಿ, ಲಾಭಾಧಿಪತಿಯೂ ಹೌದು. ಇವತ್ತಿನಿಂದ ಮುಂದಿನ 6 ತಿಂಗಳು ಈ 3 ಕ್ಷೇತ್ರಗಳು ಒಂದೇ ಸಾರಿ ನಿಮಗೆ ಬೃಹತ್ ಲಾಭವನ್ನು ನೀಡ್ತಾ ಹೋಗುತ್ತೆ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ, ಕುಂಭ ರಾಶಿಯವರಾದ ನೀವು ಇಷ್ಟೊಂದು ಸಮಯದಿಂದ ಕಾದಿದ್ದ ಒಳ್ಳೆಯ ದಿನಗಳು ಬರ್ತಾ ಇದೆ. ಅದರಲ್ಲೂ ಗುರು ಪಂಚಮದಲ್ಲಿ ಇದು ನಿಜಕ್ಕೂ ಡಿವೈನ್ ಬ್ಲೆಸ್ಸಿಂಗ್ ಅಂತಾನೆ ಹೇಳ್ಬೋದು. 5ನೇ ಮನೆಯನ್ನ ನಾವು ಪೂರ್ವ ಪುಣ್ಯ ಸ್ಥಾನ ಅಂತ ಹೇಳ್ತೀವಿ, ಸೆಕೆಂಡರಿ ಲಕ್ ಹೌಸ್ ಅಂತ ನಾವು ಕರಿತೀವಿ. ಬನ್ನಿ ಹಾಗಿದ್ರೆ ಮೊದಲನೇದಾಗಿ ಹಣ.
ಮೊದಲಿಗೆ ಹಣದ ವಿಷಯವನ್ನ ನೋಡೋಣ. ನಿಮ್ಮ ಹಣ ಎಲ್ಲೋ ಒಂದ್ ಕಡೆ ಸ್ಟಕ್ ಆಗಿರ್ಬೋದು, ಯಾರಿಗಾದ್ರೂ ನೀವು ಕೊಟ್ಟ ಹಣ ಹಿಂದಿರುಗದೆ ಇರ್ಬೋದು, ಇನ್ವೆಸ್ಟ್ ಮಾಡಿದ್ರೂ ಕೂಡ ಯಾವುದೇ ಲಾಭ ಕಾಣದೆ ಬೋರ್ ಆಗ್ತೀರಾ. ಬ್ಯಾಂಕ್ ಸಮಸ್ಯೆ, loan problem, business, cash flow blockage ಆಗಿರ್ತಕ್ಕಂಥದ್ದು, ಈ ಎಲ್ಲ ಬ್ಲಾಕೇಜಸ್ಸು ನಿಮ್ಮಲ್ಲಿ ಇರಬಹುದು. ಆದರೆ ಒಂದು ದಿಕ್ಕಿನಿಂದ ನಿಮಗೆ ಹಣ ಹರಿದು ಬರುತ್ತೆ, ನೀವದನ್ನ ಅನುಭವಿಸ್ತೀರಾ. ಗುರು ಪಂಚಮದಲ್ಲಿ ಇದ್ದಾಗ ಯಾವ ಕೆಲಸದ ಹಿಂದೆ ಶ್ರಮ ಹಾಕ್ತಿರೋ ಅದು ಫಲವಾಗಿ ಬರಲೇಬೇಕು. ಇದು ಕಲ್ಪನೆ ಅಲ್ಲ, ಗುರು ಗೋವಿಂದನ ಒಂದು ಕೃಪೆ ಅಂತಾನೆ ಹೇಳ್ಬೋದು. ಬಿಸ್ನೆಸ್ ವಿಚಾರದಲ್ಲಿ ಹೇಳಬೇಕಂದ್ರೆ ಗಾಳಿಗೆ ಬಿರುಗಾಳಿ ಸೇರುವಂಥದ್ದು. ಕುಂಭರಾಶಿಯ ಬಿಸ್ನೆಸ್ ಮ್ಯಾನ್ಗಳಿಗೆ ಇದು 6 ತಿಂಗಳ ಬಂಪರ್ ಪ್ರಾಫಿಟ್ ಪೀರಿಯಡ್ ಆಗಿರುತ್ತೆ. ಆದ್ರೆ ಇನ್ವೆಸ್ಟ್ಮೆಂಟ್ ಮಾಡಿ ಯಾರ್ಯಾರು ಬಿಸ್ನೆಸ್ ಮಾಡ್ತಾರೆ ಅವ್ರಿಗೆ ಇಲ್ಲಿ ಲಾಭ ಇಲ್ಲ. ಯಾರು ಸರ್ವಿಸ್ ಓರಿಯೆಂಟೆಡ್ ಬಿಸ್ನೆಸ್ ಮಾಡ್ತಾರೆ ಅವ್ರಿಗೆ ಇಲ್ಲಿ ಲಾಭ ಹೆಚ್ಚಿರ್ತಕ್ಕಂಥದ್ದು. ಹೊಸ ಅವಕಾಶ ಬರುತ್ತೆ. ನೀವು ಯೋಚಿಸದೇ ಇರುವಂತಹ ಒಂದು ಸರ್ಪ್ರೈಸಿಂಗ್ ಥಿಂಗ್ಸು ನಿಮ್ಮ ಜೀವನದಲ್ಲಿ ಬರ್ತಾ ಹೋಗುತ್ತೆ. ಹೊಸ ಡೀಲ್ ಬರುತ್ತೆ, ಹೊಸ ಪಾರ್ಟ್ನರ್ ಅಕಸ್ಮಾತ್ ಆಗಿ ಬರುವಂತಹ ಸಾಧ್ಯತೆ ಇರುತ್ತೆ. ನೀವು ಕೆಲವು ಸಾರಿ ನನಗೆ ಅಷ್ಟು ಸಾಧ್ಯ ಇಲ್ಲ ಈ ಕೆಲಸ ಅಂತ ಅನ್ಕೋಬಹುದು, ಆದರೆ ಭಗವಂತ ನಿಮ್ಮನ್ನ ಪುಷ್ ಮಾಡ್ತಾನೆ. ಕ್ರಿಯೇಟಿವ್ ಓರಿಯೆಂಟೆಡ್ ಜಾಬ್ ಯಾರ್ಯಾರು ಮಾಡ್ತಿರ್ತಾರೆ, ಸಾಫ್ಟ್ವೇರ್ ಆಗಿರ್ಬೋದು, ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಮಾಡೆಲಿಂಗ್ ಆಗಿರ್ಬೋದು, ಅಥವಾ ಹೀಲರ್ಸ್ ಆಗಿರ್ಬೋದು, ಜ್ಯೋತಿಷರಾಗಿರ್ಬೋದು, ಇವ್ರಿಗೂ ಕೂಡ ದೇವಸ್ಥಾನದ ಟ್ರಸ್ಟಿ ಅವ್ರಿಗೂ ಕೂಡ ಉತ್ತಮ ಧನಲಾಭವನ್ನ ತಂದುಕೊಡುತ್ತೆ. ನಂತರ ಕುಟುಂಬ ವಿಚಾರ, ಹಿಂದೆ 48 ದಿನದ ಒಂದು ಗಾಬರಿ ಇಲ್ಲಿಂದ ಶಾಂತಿ ಕಾಣ್ತಾ ಹೋಗುತ್ತೆ. ಕಳೆದ 48 ದಿನ ಕುಟುಂಬದಲ್ಲಿ ಏನೇ ಆಗಿರ್ಬೋದು, ಗಲಾಟೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿರ್ಬೋದು, ಸೈಲೆಂಟ್ ವಾರು, ಇದಕ್ಕೆ ಪೂರ್ತಿಯಾಗಿ ಫುಲ್ ಸ್ಟಾಪ್ ಆಗುವ ಸಾಧ್ಯತೆ ಇದೆ. ಗುರು ಪಂಚಮದಲ್ಲಿ ಇದ್ದಾಗ ಕುಟುಂಬದಲ್ಲಿ ಒಗ್ಗಟ್ಟು ಸ್ವತಃ ಬರುತ್ತೆ. ಮನೆಯಲ್ಲೇ ಹೊಸ ಬೆಳಕು, ಹೊಸ ಹಾಸು ಹೊಕ್ಕು, ಹೊಸ ವಾತಾವರಣ ಉಂಟಾಗ್ತಾ ಹೋಗುತ್ತೆ. ನಂತರ ಮಕ್ಕಳ ಭವಿಷ್ಯ ಜೊತೆಗೆ ಓದು ಅಂತ ಬಂದಾಗ ಅದೃಷ್ಟಕ್ಕೆ ನೇರ ಒಂದು ಪವರ್ ಸಿಕ್ಕಂಗಾಗತ್ತೆ. ನಿಮ್ಮ ಮಕ್ಕಳು ಓದಿನಲ್ಲಿ, ಎಕ್ಸಾಮ್ನಲ್ಲಿ, ಅಡ್ಮಿಷನ್ನಲ್ಲಿ, ಜಾಬ್ನಲ್ಲಿ ಎಲ್ಲಿಯಾದ್ರೂ ಕೂಡ ಸ್ಟಕ್ ಆಗಿತ್ತು ಅಂತಂದಾಗ ಈ 6 ತಿಂಗಳು ಅವರು ಸಕ್ಸಸ್ ಆಗ್ತಾರೆ. ಆದ್ರೆ ಇಲ್ಲಿ ಹೆಚ್ಚಾಗಿ ಎಂಟರ್ಟೈನ್ಮೆಂಟು, TV, mobile ಅನ್ನೋದನ್ನ ಅವರು ಬಿಡಬೇಕಾಗತ್ತೆ. ಸ್ವಲ್ಪ ಮಟ್ಟಿಗೆ ಸೋಂಬೇರಿತನವನ್ನು ಕೂಡ ಅವರು ಬಿಡಬೇಕಾಗತ್ತೆ. ನಂತರ ಮಕ್ಕಳಿಗೆ ಮದುವೆ ಮಾಡಬೇಕಾ? ಇದು ಜೀವನದಲ್ಲಿ ಸಿಗೋದ್ರಲ್ಲಿ ಟಾಪ್ 3 ಬೆಸ್ಟ್ ಪೀರಿಯಡ್. 6 ತಿಂಗಳ ಒಳಗೆ ನಡೆದ್ರೆ ಸುಲಭ, ಸ್ಮೂತ್, ಟೆನ್ಷನ್ ಫ್ರೀ ಆಗಿ ಮಕ್ಕಳಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ನಂತರ ಮದುವೆ ವಿಚಾರ, ಕುಂಭರಾಶಿಯವರು ಸಿಂಗಲ್ ಇದ್ದರೆ ಈ ಗುರುಬಲ ಮದುವೆ ಯೋಗವನ್ನ ತಂದುಕೊಡುತ್ತೆ, ತುಂಬಾ ಆಕ್ಟಿವ್ ಆಗುತ್ತೆ. ಪ್ರಪೋಸಲು, ಮ್ಯಾಚಿಂಗು, ಮೀಟಿಂಗು ಅದು ಒಂದು ಸಡನ್ ಆಗಿ ನಡೆಯೋಗುತ್ತೆ. ನಿಮಗೊಂದ್ ಕಡೆ ಶಾಕ್ ಆಗ್ಬೋದು, ಆ ರೀತಿ ಸಡನ್ ಆಗಿ ಒಂದು ಪ್ರಪೋಸಲ್ ಬರ್ತಾ ಹೋಗುತ್ತೆ. ಡೌಟೇ ಬೇಡ, ಇದು ಗುರುದೇವನ ಒಂದು, ಗುರು ಗೋವಿಂದನ ಒಂದು ಕೃಪೆ ಅಂತಾನೆ ಹೇಳ್ಬೋದು. ಸೆಕೆಂಡ್ ಮ್ಯಾರೇಜ್ ಯೋಗವು ಕೂಡ ಬಹಳ ಶಕ್ತಿಯುತವಾಗಿದೆ.
ಯಾರಿಗಾದರೂ ಅವಶ್ಯಕತೆ ಇದ್ದರೆ, ಮೊದಲ ಮ್ಯಾರೇಜ್ ಏನಾದರೂ ಡೈವೋರ್ಸ್ ಆಗಿತ್ತು ಅಂತಂದಾಗ ಈ ವಿಚಾರದಲ್ಲಿ ಅಡ್ಡಿ ತಡೆ ಮಾತು ಒಪ್ಪಿಗೆ ಎಲ್ಲವೂ ಕೂಡ ಈಸಿಯಾಗಿ ತೆರೆಯುತ್ತೆ. ಪ್ರಾಪರ್ಟಿ, ಭೂಮಿ, ಮನೆ ನಿರ್ಮಾಣ ಎಲ್ಲವೂ ಕೂಡ ಗುರು ಇಲ್ಲಿ ನಿಮಗೆ ಗ್ರೀನ್ ಸಿಗ್ನಲ್ ಕೊಟ್ಟಿರ್ತಕ್ಕಂಥದ್ದು. ಸೈಟ್ ತಗೋಬೇಕಾ, ಮನೆಯನ್ನ ಕಟ್ಟಿಸ್ಬೇಕಾ, ಹಳೆಯ ಮನೆ ಮಾರಾಟ ಮಾಡಬೇಕಾ, ಇದಕ್ಕೆಲ್ಲ ಹಣ ಸಾಕಾಗುತ್ತಾ ಅಂತ ನೀವು ಕೇಳ್ಬೋದು. ಖಂಡಿತವಾಗಿಯೂ. ಆದರೆ ಇಲ್ಲಿ ಗುರು 5ನೇ ಮನೆಯಲ್ಲಿ ಇರೋದ್ರಿಂದ ಖರ್ಚು ಜಾಸ್ತಿ ಆಗುತ್ತೆ. ಪ್ರಾಪರ್ಟಿ ತಗೊಳ್ಳೋದಕ್ಕಿಂತ ಹೆಚ್ಚಾಗಿ ಮಾರಾಟಕ್ಕೆ ಇಲ್ಲಿ ಹೆಚ್ಚು ಯೋಗವನ್ನ ಗುರು ಕೊಡ್ತಿರ್ತಕ್ಕಂಥದ್ದು. ಪ್ರಾಪರ್ಟಿ ಮಾರಬೇಕು, ಅಪಾರ್ಟ್ಮೆಂಟು, ಮನೆ ಮಾರಬೇಕು ಅಂತಿರೋರ್ಗೆ ಒಂದು ಬಂಪರ್ ಲಾಟ್ರಿ, ಕೈ ತುಂಬ ಹಣ ಸಂಪಾದನೆ ಆಗತ್ತೆ. ನಂತರ ಉದ್ಯೋಗ, ಪ್ರಮೋಷನ್, ಟ್ರಾನ್ಸ್ಫರ್, ಗೌರ್ಮೆಂಟ್ ಜಾಬು ಎಲ್ಲವೂ ಕೂಡ ಓಪನ್ ಆಗುತ್ತೆ. ಜಾಬ್ನಲ್ಲಿದ್ದರೆ ನಿನ್ನೆ ಪ್ರಮೋಷನ್ ಇಂಪಾಸಿಬಲ್ ಅನಿಸಿದ್ರೂ ಕೂಡ ಈ ಸಮಯದಲ್ಲಿ ಪಾಸಿಬಲ್ ಆಗುತ್ತೆ. ಜಾಬ್ ಇಲ್ಲದಿದ್ದರೆ ನಿಮಗೆ ಒಂದು ಲೈಫ್ ಚೇಂಜಿಂಗ್ ಜಾಬ್ ಸಿಕ್ಕೇ ಸಿಗುತ್ತೆ ಈ 6 ತಿಂಗಳಲ್ಲಿ. ನೀವು ಸ್ವಲ್ಪ ಪ್ರಯತ್ನ ಮಾಡಬೇಕು. ಜೊತೆಗೆ ಯಾರು ಕ್ರಿಯೇಟಿವ್ ಓರಿಯೆಂಟೆಡ್ ಜಾಬ್ಗೆ ಪ್ರಯತ್ನ ಮಾಡ್ತಿರ್ತಾರೆ ಅವ್ರಿಗೆ ಖಂಡಿತವಾಗಿಯೂ ಜಾಬ್ ಆಗೇ ಆಗುತ್ತೆ. ಸರ್ವಿಸ್ ಓರಿಯೆಂಟೆಡ್ ಜಾಬ್ ಆದರೆ ಅವ್ರಿಗೆ ಡಿಲೇ ಆಗುವ ಸಾಧ್ಯತೆ ಇರುತ್ತೆ. ನಂತರ ಲೈಫ್ ಚೇಂಜಿಂಗ್ ರೆಮಿಡೀಸ್ ಅಂತ ಬಂದಾಗ ಸಿಂಪಲ್ ಜೊತೆಗೆ ಪವರ್ಫುಲ್ ರೆಮಿಡಿ ಅಂತ ಹೇಳ್ತೀವಿ. ಪ್ರತಿದಿನ ಓಂ ನಮಃ ಶಿವಾಯ ಅಂತ ಹೇಳಿ 108 ಬಾರಿ ಜಪವನ್ನ ಮಾಡಿ. ಗುರುವಾರ ಹರಿದ್ರಾಭಿಷೇಕ, ಪ್ರತಿ ಗುರುವಾರ ಹರಿದ್ರಾಭಿಷೇಕ ಮಾಡಿಸಿದ್ರೆ ತುಂಬಾ ಒಳ್ಳೆಯದು. ದತ್ತಾತ್ರೇಯ ಶ್ರೀ ಗುರುದೇವ, ಮಂತ್ರಾಲಯ ಗುರು ರಾಘವೇಂದ್ರ ಸ್ವಾಮಿ, ಗಾಣಗಾಪುರ ದತ್ತಾತ್ರೇಯ, ಈ ಗುರುಗಳಲ್ಲಿ ನಿಮಗೆ ಇಷ್ಟವಾದ ಗುರುಗಳನ್ನ ಸಾಧ್ಯವಾದಷ್ಟು ನೆನಿಬೇಕು. ಆಶೀರ್ವಾದವನ್ನು ಕೂಡ ನೀವು ತೆಗೆದುಕೋಬೇಕಾಗತ್ತೆ. ಸಾಧ್ಯವಾದಷ್ಟು ಈ ಗುರುಗಳ ಒಂದು ಸ್ಥಾನಕ್ಕೆ ನೀವು ಭೇಟಿ ಕೊಟ್ಟರೂ ಕೂಡ, ತೀರ್ಥಯಾತ್ರೆ ಮಾಡಿದ್ರು ಕೂಡ ತುಂಬ ಒಳ್ಳೆಯದು. ಮನೆಯಲ್ಲಿ ಪ್ರತಿದಿನ ದೀಪ ಬೆಳಗಿಸಿ ಗುರು ಮಂತ್ರವನ್ನ ಓಂ ಗ್ರಾಂ ಗ್ರೀಂ ಗ್ರೋಂ ಸಹ ಗುರವೇ ನಮಃ ಅಂತೇಳಿ 21 ಬಾರಿ ಜಪ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಗುರುಬಲದ ಒಂದು ಬಂಪರ್ ಲಾಟ್ರಿ, ಹಣದ ಅವಕಾಶ ಏನಿದೆ ಅದು ನಿಮ್ಮ ಅದೃಷ್ಟದ ಬಾಗಿಲು ತೆರೆದೇ ತೆರೆಯುತ್ತೆ. ಕೊನೆಯ ಸಂದೇಶ, ಈ ಅವಕಾಶ ಜೀವನದಲ್ಲಿ ಒಮ್ಮೆ ಮಾತ್ರ ಬರುತ್ತೆ. ಕುಂಭ ರಾಶಿಯವರೇ, ಈ ಗುರುಬಲ ಮಾತ್ರ 6 ತಿಂಗಳು, ಆದರೆ ಈ 6 ತಿಂಗಳು ನಿಮ್ಮ ಮುಂದಿನ 6 ವರ್ಷಗಳ ಫಲ ತರುತ್ತೆ. ಜೀವನದಲ್ಲಿ ಬದಲಿಸುವ ಸಮಯ, ಅದೃಷ್ಟ ನಿಮ್ಮ ಕಡೆ ಬರ್ತಾ ಇದೆ. ನೀವು ಕೇವಲ ಒಂದು ಹೆಜ್ಜೆ ಹಾಕಬೇಕು, ಸ್ವಲ್ಪವೇ ಎಫರ್ಟ್ ಹಾಕಬೇಕಾಗತ್ತೆ. ಇವಿಷ್ಟು ಕುಂಭ ರಾಶಿಯವರ ಅದೃಷ್ಟದ ಗುರು ಬಲದ ಒಂದು ಭವಿಷ್ಯ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಇಂತಹದೇ ಆ ವಿಡಿಯೋಗಳನ್ನ ನಾನು ಮಾಡ್ತಾ ಹೋಗ್ತೀನಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೃಷ್ಣ ಅರ್ಪಣ ಮಸ್ತು.